ಈ ದೇವತೆಯ ಒಂದು ವಿಶೇಷತೆ ಮತ್ತು ಹಿನ್ನೆಲೆ ಏನಂತಂದರೆ, ಈ ದೇವತೆಗೆ ಕಳಸ ಹಿಡಿತಕ್ಕಂಥವರು ಬಾಲಕಿಯರು. ಅಂದ್ರೆ ಬಾಲಕಿಯರು ಅಂತಂದರೆ ಋತುಮತಿ ಆಗದೇ ಇರ್ತಕ್ಕಂಥ ಬಾಲೆಯರು ಸಸ್ಯಾಹಾರ ದೇವತೆ.
ಅಂದ್ರೆ ಇದೇ ಇರುವಂತ ಬಾಲ್.
ಹಾಗಾಗಿ ಕುರಿ, ಕೋಳಿ ಬಲಿ ಇತ್ಯಾದಿ ಯಾವುದು ಕೊಡುವ ಒಂದು ಪದ್ಧತಿ ಈ ದೇವತೆಗೆ ಇಲ್ಲ.
ಅಂದ್ರೆ ಬಟ್ ಇದನ್ನ ಪೂಜೆ ಮಾಡ್ತಕ್ಕಂಥದ್ದು ಬಂದ್ಬಿಟ್ಟು ಹರಿಜನ.
ಹರಿಜನರು ಸರ್,
ಮತ್ತು ನಂದು ಆ ಜಾತಿ ಈ ಜಾತಿ ಅಂತಂದೆ ಕಿತ್ತಾಡೋ ಮಧ್ಯದಲ್ಲಿ ಇಲ್ಲಿ ನೋಡ್ತಿರ್ಬೋದು ನೀವು. ಇದು ಬಂದ್ಬಿಟ್ಟು ಇವರು ಪೂಜಾರಿ ಬಂದ್ಬಿಟ್ಟು ಹರಿಜನ, ಬಟ್ ಆರಾಧ್ಯ ದೈವ ಆಗಿರುವಂಥ ಕಲ್ಲಮ್ಮ ದೇವಿ ಲಿಂಗಾಯತರ ದೇವಿ.
ಲಿಂಗಾಯತ
ಗಂಗೆಗೆ ಹೋಗುತ್ತಾಳೆ ಏಕೆ ಲಿಂಗವಂತರ ಮಗಳೇ.
ವಾದನ ಮಾಡ್ಯಾವರವರ ಕಲ್ಲಮ್ಮ ನಾದ ಹೋಗ್ಯಾಳೆ ಆಗನಿಯ ಗಂಗೆಗೆ ಹೋಗುತ್ತಾಳೆ.
ಬಳ್ಳಾರಿ ಜೈಲಿಗೆ ಹಾಕಿದ್ರಂತೆ
ಯಾರನ್ನ? ಪೂಜಾರಿನ.
ಕಲ್ಲಮ್ಮ ದೇವತೆಯ ಪೂಜಾರಿನ. ಅದು ಹಾಕಿರ್ತಕ್ಕಂಥ ಒಂದು ಬಂದಿಖಾನೆಯಲ್ಲಿ ತನ್ನಷ್ಟು ತಾನೇ ಬೀಗವನ್ನು ತೆಗೆದಿರ್ತಕ್ಕಂಥದ್ದು, ಆ ಪವಾಡ ಮಾಡಿರ್ತಕ್ಕಂಥದ್ದು.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Chalamadhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.
ಸ್ನೇಹಿತರೆ, Chalamadhyama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದಿದ್ದೀವಿ ಹೊಸಪೇಟೆಯಲ್ಲಿ ಇರುವಂತಹ ಶ್ರೀ ಕಲ್ಲಮ್ಮ ದೇವಿಯ. ಇದರ ಹಿನ್ನೆಲೆ ಏನಪ್ಪ ಅಂತಂದರೆ, ನಮಗೆ ಇಲ್ಲಿ ಬಂದ್ಬಿಟ್ಟು ಋತುಮತಿ ಆಗದೇ ಇರುವಂತಹ ಬಾಲಕಿಯಿಂದನೇ ಕಳಸವನ್ನು ಹಿಡಿಯುವಂತಹ ಕಾರ್ಯಕ್ರಮ ಇಲ್ಲಿ ಪುರಾತನ ಕಾಲದಿಂದ ನಡೆದು ಬರ್ತಾ ಇದೆ. ಹಾಗಾಗಿ ಇದರ ಹಿನ್ನೆಲೆ ಇತಿಹಾಸ ಕುರಿತು ನಮಗೆ ಮಾಹಿತಿಯನ್ನು ನೀಡಲಿದ್ದಾರೆ ಶ್ರೀ ಹನುಮಂತಪ್ಪ ಸಾರ್ಗೂಡ. ದೇವಿಯ ಹಿನ್ನೆಲೆ ಏನು ಸರ್ ನೀವು ಹೇಳೋದಾದ್ರೆ?
ಸರ್, ಕಲ್ಲಮ್ಮ ದೇವಿಯ ನಾವು ಪೂರ್ವ ಇತಿಹಾಸವನ್ನು ತೆಗೆದುಕೊಂಡಾಗ ಒಂದು ಚಿಕ್ಕ ಕಟ್ಟೆ, ಆ ಚಿಕ್ಕ ಕಟ್ಟೆಯ ಮೇಲೆ ಒಂದು ಕಲ್ಲು.
ಹ್ಞೂ ಹ್ಞೂ ಹಾಂ ಹಾಂ
ಆಗಿನ ಕಾಲದಲ್ಲಿ ಒಂದು ನಾವು ನೋಡ್ತಿದ್ವಿ, ನಾವು ನಮ್ಮ ಜನಪದ ಏನು ಮಾಡ್ತಾರೆ ಅಂದರೆ ಒಂದು ಕಲ್ಲಿಗೆ ಕೂಡ ಜೀವ ಕೊಡುವ ಒಂದು ಶಕ್ತಿ, ಅಂದರೆ ಒಂದು ಕಲ್ಲಿಗೆ ಕೂಡ ಒಂದು ದೈವತ್ವವನ್ನು ನೀಡುವ ಒಂದು ಶಕ್ತಿ ನಮ್ಮ ಜನಪದರಲ್ಲಿತ್ತು. ಈಗಲೂ ನಾವು ಮುಂದೆ ಬಂದಿದ್ದೀವಿ.
ಹ್ಞೂ ಹ್ಞೂ
ನೀವು ನಾಗಪ್ಪನ ಶಿಲ್ಪ, ಬೇರೆ ಬೇರೆ ಶಿಲ್ಪಗಳು ನೋಡ್ಬೋದು. ನೀವು ಕಲ್ಲು ಗುಂಡಿಗೆ ನಾವು ಇವತ್ತು ಜೀವ ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕಾಣ್ತಿದ್ದೀವಿ ನಾವು ಜನಪದರಲ್ಲಿ.
ಹ್ಞೂ ಹ್ಞೂ ಹಾಂ ಸರ್.
ಆ ರೀತಿ ಪೂರ್ವಕಾಲದಲ್ಲಿ ಭಾಳ ಬಡತನ ಮತ್ತು ಭಾಳಷ್ಟು ಕಡು ಬಡತನ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಒಂದು ಕಲ್ಲನ್ನೇ ಪೂಜೆ ಮಾಡ್ತಕ್ಕಂಥದ್ದು, ಪ್ರತಿ ಮಂಗಳವಾರ ಶುಕ್ರವಾರ ಅದಕ್ಕೊಂದು ಹೆಣ್ಣಿನ ದೇವತೆಯ ಒಂದು ರೂಪದಲ್ಲಿ ಕಾಣ್ತಕ್ಕಂಥ ಒಂದು ಪ್ರವೃತ್ತಿ ನಾವು ಕಲ್ಲಮ್ಮನ ಇದರಲ್ಲಿ ನಾವು ಕಾಣ್ತೀವಿ ದೇವತೆಯಲ್ಲಿ.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಏನಾಯ್ತು ಅಂತಂದರೆ ಅದೇ ಒಂದು ಕಲ್ಲನ್ನು ಒಂದು ಈಗ ಒಂದು ಗುಡಿ ಕಟ್ಟುವ ಹಂತಕ್ಕೆ ಬಂತು.
ಹ್ಞೂ
ಗುಡಿ ಕಟ್ಟಿದ ಮೇಲೆ ಮತ್ತೆ ಕಟ್ಟಿಗೆ ಮೂರ್ತಿ ಯಾಕೆ ನಾವು ಮಾಡಬಾರ್ದು ಅಂತಂದೇಳಿ ಕಟ್ಟಿಗೆ ಮೂರ್ತಿ ಆಯಿತು.
ಹಾಂ ಸರ್. ಹಾಂ ಸರ್.
ಕಟ್ಟಿಗೆ ಮೂರ್ತಿ ಆದ ನಂತರ ಈ ದೇವತೆಯನ್ನು ಮತ್ತೆ ಪ್ರತಿ ಎಲ್ಲ ಕೇರಿಗಳು ಊರಾಡುವ ರೀತಿಯಲ್ಲಿ ನಾವು ಈ ದೇವತೆನ ಯಾಕೆ ನಾವು ಊರಾಡಬಾರ್ದು, ಈ ಊರಾಡ್ತಕ್ಕಂಥದ್ದು ಮತ್ತು ತೊಟ್ಟಿಲು ಸೇವೆ ಮಾಡ್ತಕ್ಕಂಥದ್ದು ನವರಾತ್ರಿಯಲ್ಲಿ, ಮತ್ತು 9 ದಿನಗಳವರೆಗೆ ಊರಾಡ್ತಕ್ಕಂಥದ್ದು, 9 ದಿನಗಳವರೆಗೆ ನವರಾತ್ರಿ ಪೂಜೆ ಮಾಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಮತ್ತು ಈ ದೇವಿ ಏನು ಮಾಡ್ತಾ ಅಂತಂದರೆ ಆಯುಧ ಪೂಜೆಯ ದಿನ ವಿಶೇಷವಾಗಿ ಈ ದೇವಿಯ ಭಕ್ತರು ಎಲ್ಲರೂ ಸೇರ್ಕೊಂಡು ಈ ದೇವಿ ಪಲ್ಲಕ್ಕಿನ ನಮ್ಮ ಹೊಸಪೇಟೆಯ ಬಾಲಾ ಟಾಕೀಸ್ ಪಕ್ಕದಲ್ಲಿರ್ತಕ್ಕಂಥ ಈ ಬನ್ನಿ ಮಹಾಂಕಾಳಿ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ಅಲ್ಲಿ ಬನ್ನಿ ಮಿಡಿತಕ್ಕಂಥದ್ದು.
ಹ್ಞೂ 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 5 ರೌಂಡಾ?
5 ರೌಂಡ್ ಪ್ರದಕ್ಷಿಣೆ.
ಹ್ಞೂ ಹ್ಞೂ ಹಾಂ ಹಾಂ ಅಂದ್ರೆ ಇವು ಬನ್ನಿ ಮುಣಿಯಕೈತಿ ತಾಯಿ. ಓಕೆ. ಅಂದ್ರೆ ಏನಿದು ಇದು ಬನ್ನಿ ಮಹಾಕಾಳ
ಅಂದರೆ ಈ ದೇವಿ ಅಲ್ಲಿಗೆ ಹೋಗಿ ಬನ್ನಿ ಮುರಿದು ಪುನಃ ಇಲ್ಲಿ ಬರ್ತಾಳೆ. ಇಲ್ಲಿ ಬಂದ ನಂತರ ಈ ಉಕ್ಕಡದಿಂದ ಅಂದರೆ ಗಡಿ ಉಕ್ಕಡ ನಮಗೆ ಈ ಕಡೆಗೆ ಬರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ನಮಗೆ ಗಡಿ ಯಾವುದಂದರೆ ಉಕ್ಕಡ ನಮಗೆ ಗಡಿ.
ಉಕ್ಕಡ. ಹ್ಮ್. ಹಾಂ ಸರ್.
ಇಲ್ಲಿಂದ ಮತ್ತೆ ಆ ದೇವಿ ಗುಡಿ ತುಂಬಬೇಕಂತಂದರೆ ರಾತ್ರಿ 12 ಗಂಟೆ ಒಳಗಡೆ ಗುಡಿ ತುಂಬ್ತಾಳ.
ಹ್ಮ್.
ಅಲ್ಲಿ ಕೂಡ ಈ ದೇವತೆಯ ಗುಡಿ ಮುಂದೆ ಕೆಂಡ, ಹೊಸಪೇಟೆ ನಾಯಕರ ಏಳು ಕೇರಿಗಳಲ್ಲಿ ಯಾವ ದೇವತೆಯ ಗುಡಿ ಮುಂದೆ ಕೂಡ ನಾವು ಕೆಂಡ ತುಳಿತಕ್ಕಂಥ ಒಂದು ಪದ್ಧತಿ ಇಲ್ಲ.
ಹ್ಮ್. ಹ್ಮ್.
ಬಟ್ ಆದರೂ ಕಲ್ಲಮ್ಮ ದೇವಿಯ ಮುಂದೆ ಕೆಂಡದ ಒಂದು ಇದು ಮಾಡಿರ್ತಾರೆ.
ಹ್ಮ್.
ಕೆಂಡ ತುಳಿತಕ್ಕಂಥ ಒಂದು ಪರಂಪರೆ ಪೂರ್ವಕಾಲದಿಂದ ಬಂದಿರತಕ್ಕಂಥದ್ದು. ಮತ್ತು ಈ ದೇವತೆಯ ಒಂದು ವಿಶೇಷತೆ ಮತ್ತು ಹಿನ್ನೆಲೆ ಏನಂತಂದರೆ, ಈ ದೇವತೆಗೆ ಕಳಸ ಹಿಡಿತಕ್ಕಂಥವರು ಬಾಲಕಿಯರು. ಅಂದರೆ ಬಾಲಕಿಯರು ಅಂತಂದರೆ ಋತುಮತಿ ಆಗದೇ ಇರತಕ್ಕಂಥ ಬಾಲೆಯರು ಈ ದೇವತೆ ಕಳಸ ಹಿಡಿಬೇಕು.
ಹ್ಮ್. ಅಂದ್ರೆ ಇದೇ ಇರುವಂತ ಬಾಲ್.
ಇದು ಪೂರ್ವದಲ್ಲಿ ನಾವು ಪೂರ್ವಕಾಲದಿಂದಲೂ ನಾವು ಇದ್ರ ಬಗ್ಗೆ ನಾವು ಅರ್ಥಗರ್ಭಿತವಾಗಿ ನಾವು ಇದ್ರ ಬಗ್ಗೆ ಆಲೋಚನೆ ಮಾಡಿದಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ದೇವದಾಸಿ ಪದ್ಧತಿ ಮೊದಲಿಂದಲೂ ಬೆಳೆದು ಬಂದಿತ್ತು. ಈ ನಾಯಕ ಜನಾಂಗ ಆಗಿರ್ಬೋದು,
ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಕಾಲ ಟೈಮ್ನಲ್ಲಿ ದೇವದಾಸಿ ಪದ್ಧತಿ ಇತ್ತಂತೆ ಸರ್.
ಮೊದಲಿಂದಲೂ ಇತ್ತು. ಅಲ್ಲಿ ಬಿಡ್ರಿ, ಅಲ್ಲಿ ಈಗ ನಾವು ನೋಡ್ತಾ ನಾವು ಅಲ್ಲಿ ಸುಳ್ಯರ್ ಬಜಾರ್ ಅಂತಲೇ ಇದೆ ವಿಜಯನಗರ ಸಾಮ್ರಾಜ್ಯದಲ್ಲಿ.
ಹೌದು ಹೌದು.
ಈಗ ಸಂಪೂರ್ಣವಾಗಿ ಅದು ಬದಲಾವಣೆ ಆಗಿದೆ. ಸಂಪೂರ್ಣವಾಗಿ ಈಗ ದೇವದಾಸಿ ಬಿಡ್ತಕ್ಕಂಥ ಪದ್ಧತಿ ಇಲ್ಲ.
ಹ್ಮ್.
ಅದೊಂದು ಅನಿಷ್ಟ ಪದ್ಧತಿ, ಅದು ನಿರ್ಮೂಲನೆ ಮಾಡ್ಬೇಕು ಅನ್ನೋದು ಸರ್ಕಾರದ ಒಂದು ತೀರ್ಮಾನ. ಮತ್ತು ಅದ್ರ ಜೊತೆಗೆ ನಮ್ಮ ದೈವಸ್ಥರು ಎಲ್ಲ ನಮ್ಮ ಏನು ನಮ್ಮ ನಮ್ಮ ಬೇರೆ ಬೇರೆ ಒಂದು ಜನಾಂಗದ ಮುಖಂಡರ ಕೂಡ ಅಭಿಪ್ರಾಯ ಕೂಡ ಆಗೈತೆ. ಅದು ಅಂದರೆ ದೇವದಾಸಿ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು.
ಮಾಡಬೇಕು.
ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಈ ದೇವಿಗೆ ಈ ಕಳಸ ಹಿಡಿತಕ್ಕಂಥವ್ರು ಬಾಲೆಯರು, ಅಂದರೆ ಯಾವುದೇ ಕಾರಣಕ್ಕೂ ಋತುಮತಿ ಆಗದೇ ಇರ್ತಕ್ಕಂಥವ್ರು.
ಹ್ಮ್ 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 ಹ್ಮ್.
ಒಂದು ವೇಳೆ ಪೂರ್ವಜರು ಮಾಡಿರ್ತಕ್ಕಂಥ ಪದ್ಧತಿ ಇದು. ಒಂದು ವೇಳೆ ಈ ಬಾಲೆಯರೇ ಕಳಸ ಹಿಡಿಯುವ ಬದಲು ಋತುಮತಿಯಾಗಿರ್ತಕ್ಕಂಥ ಹುಡುಗಿಯರು ಏನಾದರೂ ಕಳಸ ಹಿಡಿದಂದರೆ ಆ ನಮ್ಮ ಇರ್ತಕ್ಕಂಥ ಪೂರ್ವಜರು ಮತ್ತು ಹಿರಿಯರೇ ಆ ಹುಡುಗಿಗೆ ದೇವಿ ಒಲ್ತಾಳ, ಮತ್ತು ಆ ಹುಡುಗಿನ ನಾವು ಮನೆಗೆ ಬಿಡಬೇಕು, ಮತ್ತು ಆ ಹುಡುಗಿನ ಯಾವುದೇ ಕಾರಣಕ್ಕೂ ನಾವು ಮದುವೆ ಮಾಡಬಾರ್ದು, ಮತ್ತು ಗಂಡಗ ಮದುವೆ ಮಾಡಬಾರ್ದು, ಮತ್ತು ಆ ಹುಡುಗಿನ ನಾವು ಮದುವೆ ಮಾಡಿ ಕೊಡಬಾರ್ದು, ಮತ್ತು ಮದುವೆ ಮಾಡಿ ಕೊಟ್ಟರು ಕೂಡ ಆ ದೇವತೆ ಕಾಟ ಕೊಡ್ತಾಳ.
ಹಾಂ. ಹ್ಮ್ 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 ಹ್ಮ್
ಈ ಒಂದು ಹಿನ್ನೆಲೆಯಲ್ಲಿ ಮತ್ತೆ ಅದೇ ಪರಂಪರೆ ಮತ್ತೆ ಮುಂದುವರಿಯೋ ಸಾಧ್ಯತೆ ಇದೆ.
ಹ್ಮ್. ಹಾಂ.
ಅಂದರೆ ದೇವದಾಸಿಗೆ ಬಿಡ್ತಕ್ಕಂಥ ಪರಂಪರೆ ಮುಂದೆ ಬಂದ್ಬಿಡುತ್ತೆ. ಅದು ಕಳಸ ಹಿಡಿದಾರ ಅಂದಮೇಲೆ ದೇವದಾಸಿ ಆಗ್ಬೇಕು ಅನ್ನೋದು.
ಹ್ಮ್ ಹ್ಮ್.
ಯಾರ್ಯಾರು ಏನೇನೋ ಬಂದು ಇದ್ದದ್ದೊಂದು ಇಲ್ಲದೊಂದು ತುಂಬಿದಾಗ ನಾವು ಬಹಳ ಬೇಗ ನಂಬಿಡ್ತೀವಿ ನಾವು. ಯಾಕಂದ್ರೆ ನಾವು ನಮ್ಮಲ್ಲಿ ನಾವು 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 ನೋಡ್ತೀವಿ, ನಾವು ಅನ್ಎಜುಕೇಟೆಡ್ ಇದ್ದಾಗ ಭಾಳಷ್ಟು ನಾವು ನಂಬೋದು ಜಾಸ್ತಿ.
ಹೌದು.
ಅನ್ಎಜುಕೇಟೆಡ್ ಇದ್ದಾಗ ನಂಬೋದು ಜಾಸ್ತಿ.
ಹ್ಮ್
ಆ ರೀತಿ ಇದ್ದಾಗ ಯಾರು ಇದ್ದಿದ್ದೊಂದು ಇಲ್ಲದೊಂದು ಹೇಳಿದಾಗ ಅದನ್ನು ನಾವು ನಂಬ್ತೀವಿ, ನಾವು ಅದೇ ರೀತಿ ನಾವು ಮುಂದುವರಿತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈ ದೇವತೆಗೆ ಋತುಮತಿಯಾಗಿರ್ತಕ್ಕಂಥವ್ರು ಕಳಸ ಹಿಡಿಬಾರ್ದು.
ಹ್ಮ್
ಕಳಸ ಹಿಡಿದಂದ್ರೆ ಒಂದು ವೇಳೆ ಅವ್ರನ್ನ ಮತ್ತೆ ನಾವು ದೇವದಾಸಿ ಪದ್ಧತಿಗೆ ನಾವು ಅಳವಡಿಸ್ಬೇಕಾಗುತ್ತೆ.
ಹ್ಮ್
ಹಂಗಾಗಿ ದೇವದಾಸಿ ಪದ್ಧತಿ ನಿರ್ಮೂಲನೆ ಆಗ್ಬೇಕನ್ನೋ ಒಂದೇ ಒಂದು ಏಕೈಕ ಕಾರಣದಿಂದ ಈ ದೇವತೆಗೆ ಕಳಸ ಹಿಡಿತಕ್ಕಂಥವ್ರು ಋತುಮತಿ ಆಗದೇ ಇರ್ತಕ್ಕಂಥ ಬಾಲೆಯರು ಕಳಸ ಹಿಡಿತಕ್ಕಂಥ ಒಂದು ಪದ್ಧತಿ ಇದೆ.
ಆ ಪದ್ಧತಿ.
ಬಟ್ ನಮ್ಮ ಪೂರ್ವಜರು ಹೇಳುವ ಪ್ರಕಾರ ಮೂಲದಲ್ಲಿ ಈ ದೇವತೆಯ ಪೂಜಾರಿ ಯಾವುದೇ ರೀತಿ ಆತ ಕಳ್ಳತನ ಮಾಡದೇ ಇದ್ದರೂ ಕೂಡ ಆಗಿನ ಕಾಲದಲ್ಲಿ ಅವ್ರು ಹೇಳಿದ್ದು, ಅದು ನನ್ನ ಮಾತಲ್ಲ, ಆಗಿನ ಕಾಲದ ಪೂರ್ವಜರು ಹೇಳ್ತಕ್ಕಂಥ ಪ್ರಕಾರ ಯಾವುದೋ ಒಂದು ಅಪರಾಧಕ್ಕಾಗಿ ತಾನು ಮಾಡದೇ ಇದ್ದ ಅಪರಾಧಕ್ಕಾಗಿ ಬಳ್ಳಾರಿ ಜೈಲಿಗೆ ಹಾಕಿದ್ರಂತೆ
ಹಾಂ ಸರ್. ಯಾರನ್ನ? ಪೂಜಾರಿನ?
ಕಲ್ಲಮ್ಮ ದೇವತೆಯ ಪೂಜಾರಿನ,
ಅಂದ್ರೆ ನಿಮ್ಮ
ನಮ್ಮ ಚಿಕ್ಕಪ್ಪ.
ಇವ್ರ ಚಿಕ್ಕಪ್ಪ
ಚಿಕ್ಕಪ್ಪ ಹೆಸರು ಸರ್ ಅವ್ರದ್ದು?
ಕಂಚಪ್ಪ.
ಕೆಂಚಪ್ಪ.
ಕೆಂಚಪ್ಪ.
ಹಾಂ
ಆ ಕೆಂಚಪ್ಪನನ್ನು ಬಳ್ಳಾರಿ ಜೈಲಿಗೆ ಹಾಕಿದ್ರು. ಯಾವುದೇ ರೀತಿಯ ಆತ ಅಪರಾಧ ಮಾಡಿಲ್ಲ, ಆದರೂ ಕೂಡ ಈತೆ ಅಪರಾಧ ಮಾಡ್ಯಾನ ಅಂತಂದೇಳಿ ಆಗಿನ ಕಾಲದಲ್ಲಿ ಪೂರ್ವ ಕಾಲದಲ್ಲಿ ಆತನ ಜೈಲಿಗೆ ಹಾಕಿದಾಗ
ಹಾಂ. ಅಂದ್ರೆ ಜೈಲಿಗೆ ಯಾಕೆ ಹಾಕಿದ್ರಿ ಸರ್ ಅವ್ರನ್ನ?
ಅದೇ ಯಾವುದೋ ಒಂದು ಕಳ್ತನ ಆಗಿರ್ಬೋದು, ಯಾವುದೇ ಇರ್ಬೋದು, ಆತನ ಮೇಲೆ ಒಂದು ಆರೋಪ ಬಂದಿದೆ ಅನ್ನೋ ಒಂದು ರೀತಿಯಲ್ಲಿ ಆರೋಪ ಹೊರಿಸಿ ಆತನ ಬಳ್ಳಾರಿ ಜೈಲಿಗೆ ಹಾಕಿದಾಗ ಈಕೆ ಇನ್ನೇನು ಈ ದೇವತೆಯ ಒಂದು ದಸರಾ ಹಬ್ಬದ ನಾಳೆ ದಸರಾ ಹಬ್ಬ ಐತೆ ಅಂದ್ರೆ ಇವತ್ತಿನಂತೆ ಅದು ಹಾಕಿರ್ತಕ್ಕಂಥ ಒಂದು ಬಂದಿಖಾನೆಯಲ್ಲಿ ತನ್ನಷ್ಟು ತಾನೇ ಬೀಗವನ್ನು ತೆಗೆದಿರ್ತಕ್ಕಂಥದ್ದು, ಆ ಪವಾಡ ಮಾಡಿರ್ತಕ್ಕಂಥದ್ದು.
ಓಕೆ ಓಕೆ ಓಕೆ. ಆರೋಪ ಹೊರಿಸಿ. ಹಾಂ ಹಾಂ ಸರ್. ಹಾಂ.
ಅಲ್ಲಿ ಹೌದು, ಅಲ್ಲಿರ್ತಕ್ಕಂಥ ಜೈಲು ಸಿಬ್ಬಂದಿ ಅವರೆಲ್ಲ ನೋಡಿ ಮತ್ತು ಗಾಬರಿಯಾಗಿ ಮತ್ತೆ ಆತನ ಪುನಃ ಮತ್ತೆ ವಾಪಸ್ ಕಳಿಸ್ತಾ ಮತ್ತೆ ಇಲ್ಲಿ ಬಂದು ಈ ದೇವತೆಯ ಎಲ್ಲ ಕಾರ್ಯಗಳನ್ನ ಕೂಡ ಆತ ನಡೆಸಿರ್ತಕ್ಕಂಥ ಒಂದು ಇತಿಹಾಸ ಒಂದು
ಹ್ಞೂ. ಸಂಪೂರ್ಣ. ಅಂದ್ರೆ ಇದು ಆಗಿರೋ ಸ್ಟೋರಿ ಯಾವಾಗ ಸರ್? ಅಂದ್ರೆ ಒಂದು 20 ವರ್ಷದ ಹಿಂದೆನಾ?
ಸರ್. ಪೂರ್ವ ಅಲ್ಲ, ಇದಕ್ಕಿಂತಲೂ ಭಾಳ ಇದು ಹೋಗ್ತದೆ ಸರ್, ಹಿಂದಕ್ಕೆ ಹೋಗ್ತದೆ ಸರ್.
ನಾವಿನ್ನ ಹುಟ್ಟಿತ್ತು ಸರ್.
ಬಟ್
ಇವರೇನು ಹುಟ್ಟಿಲ್ಲ. ಆಗಿನ ಕಾಲದಲ್ಲಿ ಬಳ್ಳಾರಿ ಜೈಲಿಗೆ ಅಲ್ಲಿ ಹಾಕಿರ್ತಕ್ಕಂಥ ನಮ್ಮ ಪೂರ್ವಜರು ಹೇಳ್ತಕ್ಕಂಥ ಮಾತಿದ್ದು, ನಾವು ಹೇಳ್ತಕ್ಕಂಥ ಮಾತಲ್ಲ.
ಓಕೆ.
ಆಗಿನ ಕಾಲದಲ್ಲಿ ಈ ಆ ಕೆಂಚಪ್ಪಣ್ಣ ವ್ಯಕ್ತಿಯನ್ನ ಬಳ್ಳಾರಿ ಜೈಲಿಗೆ ಹಾಕಿದಾಗ ಈ ದೇವತೆ ಹಬ್ಬ ಇನ್ನೇನು ನಾಳೆ ನಾಡ್ದು ಪ್ರಾರಂಭ ಆಗುತ್ತೆ ಅನ್ನುವ ಸಂದರ್ಭದಲ್ಲಿ ಜೈಲಿನ ಬೀಗ ತನ್ನಷ್ಟು ತಾನೇ ಓಪನ್ ಆಗಿ ಆತನ ಇನ್ನೇನು ಹೊರಗಡೆ ಬಿಡೋಕೆ ಬರ್ಬೇಕು ಆ ರೀತಿ ಅಲ್ಲಿ ಜೈಲಲ್ಲಿ ನಿಂತಿದ್ದ ಆತ.
ಹ್ಞೂ. ಅಂದ್ರೆ ಅಷ್ಟು ಶಕ್ತಿ ಇದೆ ದೇವಿ.
ಅಷ್ಟು ಪವರ್ಫುಲ್ ಈ ದೇವತೆ ಕಲ್ಲಮ್ಮ. ಹಾಗಾಗಿ ಅವಾಗ ಅವರು ಮತ್ತೆ ಗಾಬರಿಯಾಗಿ ಅವ್ರ ಜೈಲು ಸಿಬ್ಬಂದಿನೇ ಬಿಟ್ಟು ಮತ್ತೆ ಆತನ ಹಾಸ್ಪಿಟಲ್ ತಗೊಂಡು ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ.
ಅವಾಗ ಆತ ಬಂದು ಮಾರನೇ ದಿನ ಈ ದೇವಿಯ ಒಂದು ಕಾರ್ಯಕ್ರಮಗಳನ್ನ, ದಸರಾ ಹಬ್ಬದ ಏನು ಆಚರಣೆಗಳು ಎಲ್ಲವನ್ನೂ ಮಾಡಿ ಹೋಗ್ಯಾನ. ಈ ಒಂದು ಭಾಳ ಸತ್ಯ ದೇವತೆ, ಭಾಳ ಒಂದು ಈ ಒಂದು ಕೆಂಡ ತುಳಿಬೇಕಾದ್ರೆ ಏಳು ಕೇರೆ ನಾಯಕರು ಸೇರ್ತಕ್ಕಂಥದ್ದು ಮತ್ತು ಎಲ್ಲ ಜಾತಿ ಜನಾಂಗದವ್ರು ಸೇರಿ ಮಾಡ್ತಕ್ಕಂಥದ್ದು ಭಾಳ ವಿಜೃಂಭಣೆಯಿಂದ.
ನಾಯಕರು ಸೇರ್ತಕ್ಕಂಥದ್ದು. ಹ್ಞೂ.
ಅಂದರೆ ಹೋಗ್ತಕ್ಕಂಥದ್ದು ರಾತ್ರಿ ಎಲ್ಲ ದೇವತೆಗಳು ಏಳು
ಸರ್, ಇವಾಗ ನಂದು ಏನಂದು ಪ್ರಶ್ನೆ, ಎಲ್ಲ ಹೊಸಪೇಟೆ ಏಳುಕೇರಿ ದೇವತೆಗಳು ಬಂದ್ಬಿಟ್ಟು ಧರ್ಮಗುಡ್ಡಕ್ಕೆ ಹೋಗಿ ಬಂದು ಇಲ್ಲಿ ಉಕ್ಕಡದ ಬಂದು ಸೇರ್ತಾರೆ ಅದ.
ಹೌದು ಹೌದು
ಬಟ್ ಈ ದೇವತೆಗಳು ಬಂದು ಇಲ್ಲಿ ಸೇರಿ ಆದಮೇಲೆ ಯಾರು ಕಲ್ಲಮ್ಮ ದೇವಿ ಹೋಗಿ ಬಂದು ಬನ್ನಿ ಮುರಿದು ಬಂದು ಮತ್ತೆ ಬಂದು ಇಲ್ಲಿಯೇ ಸೇರ್ತಾರೆ.
ಹೌದು.
ರಾತ್ರಿ ಅಂದರೆ Kallamma ಬಂದ್ಬಿಟ್ಟು 12 ಗಂಟೆಗೆ ಹಂಗೆ ಹೋಗ್ತಾರ.
12 ಗಂಟೆ ಒಳಗಡೆ ಕೆಣ ತುಳಿತಾಳ.
ಅಂದ್ರೆ ಮತ್ತೆ ಇನ್ನು ಉಳ್ಕಿದ್ದು?
ಉಳ್ಕಿದ ದೇವರ ರಾತ್ರಿಯಿಂದ ಬೆಳತನಕ ಅವು ಅಂದ್ರೆ ಬೆಳಗ್ಗೆನೆ ಗುಡಿ ಹೋಗೋದು. ಬೇರೆ ದೇವತೆಗಳು ಎಲ್ಲ ಕೇರೆ ದೇವತೆಗಳು ಬೆಳಗ್ಗೆ 8 ಗಂಟೆ 9 ಗಂಟೆ 10 ಗಂಟೆಗೆ ಗುಡಿ ತುಂಬ್ತಾವು.
ಹಾಂ ಸರ್.
ಅಂದ್ರೆ ರಾತ್ರಿಯಿಂದ ಬೆಳತನಕ ಅವ್ರದ್ದು ಮೆರವಣಿಗೆ, ಅಂದ್ರೆ ಡೊಳ್ಳು ಕುಣಿತ ಪೂರ್ತಿ ಉಕ್ಕಡದಿಂದ ಹಿಡಿದು ನಮ್ಮದು ಉಕ್ಕಡಿಕೇರಿವರೆಗೆ
ಅಂದ್ರೆ ಇಲ್ಲೆಲ್ಲ ಎಲ್ಲ ಮೆರವಣಿಗೆ ಇರ್ತವೆ ಸರ್. ಹಂಗಾಗಿ ಎಲ್ಲರೂ ಬಂದು ಇಲ್ಲಿ ಈ ಜಾಗದಾಗ ಸೇರ್ತಾರೆ.
ಇಲ್ಲಿ ಎಲ್ಲ ದೇವತೆಗಳು ಬಂದು ಇಲ್ಲಿ ಜಮಾವಣೆ ಆಗ್ತಾವ. ಇಲ್ಲಿಂದ ರಾತ್ರಿಯಿಂದ ಬೆಳತನಕ ಡೊಳ್ಳು ಕುಣಿತ, ಕೋಲಾಟ, ಭಜನೆ, ಮತ್ತು ಬಂಡಿ ಬಿಚ್ಚತಕ್ಕಂಥದ್ದು, ಬಂದು ಬಂಡಿ ತೋರಿಸ್ತಕ್ಕಂಥದ್ದು, ಬೆಂಕಿ ಭರಾಟೆ, ಬೇರೆ ಬೇರೆ ಕಾರ್ಯಕ್ರಮಗಳು, ಜನಪದ ಕಲೆಗಳು ಎಲ್ಲವೂ.
ಮೆರವಣಿಗೆ, ಡೊಳ್ಳು ಕುಣಿತ. ಹ್ಮ್ ಹ್ಮ್ ಹ್ಮ್
ನಾವು ನೋಡ್ರಿ ಈಗ ಹೊಸಪೇಟೆ ಈ ಒಂದು ಸಂಪ್ರದಾಯದಿಂದ ಎಷ್ಟು ಜೀವನ ಸಾಕ್ತವ ಅಂತಂದರೆ ಈ ಬ್ಯಾಂಡ್ ಸೆಟ್ ಅವರು ಜೀವನ ಸಾಗುತ್ತೆ.
ಹೌದು, ಇವಾಗಿನ ಒಬ್ರು ಯಾರೋ ಬಂದು ಹೇಳಿದ್ರಲ್ಲ ಸರ್, 600 ರೂಪಾಯಿಂದ ಹಿಡಿದು 6,000 ಮಟ ಸಾಕ್ತಾ ಇದೆ.
600 ರೂಪಾಯಿಯಿಂದ ಹಿಡಿದು 6,000 ರೂಪಾಯಿ ತನಕ ನಮ್ಮದು ಜೀವನ ಸಾಗ್ತೈತೆ ಅಂತ ಹೇಳಿದ್ರು. ಆಮೇಲೆ ಡೊಳ್ಳಿನ ಪೋಷಣೆ ಬೇರೆ ಬೇರೆ ಊರಿಂದ ಒಂದು 50,000 ರೂಪಾಯಿಗೆ ಒಂದೊಂದು ಡೊಳ್ಳಿನ ತಂಡ, ಇಲ್ಲ 7-8 ಡೊಳ್ಳಿನ ತಂಡಗಳು ಭಾಗವಹಿಸ್ತವೆ.
ಹಾಂ ಸರ್. ಹ್ಮ್
ಬಟ್ ಆಮೇಲೆ ಈಕಿ ಲಿಂಗವಂತಿ ಈಕಿ, ಈ ದೇವತೆಗೆ ಬೇರೆ ದೇವತೆಗಳು ನಾವು ಕುರಿ ಕೋಳಿ ಬಲಿ ಕೊಡೋದು ನೋಡ್ತೀವಿ ನಾವು.
ಓಕೆ, ಅವ್ರನ್ನ ಒಂದ್ಸಲ ಏನೋ. ಹಾಂ ಸರ್.
ಬಟ್ ಆದರೆ ಈ ಕಲ್ಲಮ್ಮ ದೇವತೆ ಲಿಂಗವಂತಿ ಆಗಿರೋದ್ರಿಂದ ಈ ದೇವತೆಗೆ ಯಾವುದೇ ಕಾರಣಕ್ಕೂ ಇದು ಮಾಂಸಾಹಾರ ದೇವತೆ ಅಲ್ಲ, ಸಸ್ಯಾಹಾರ ದೇವತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕುರಿ ಕೋಳಿ ಬಲಿ ಇತ್ಯಾದಿ ಯಾವುದು ಕೊಡುವ ಒಂದು ಪದ್ಧತಿ ಈ ದೇವತೆಗೆ ಇಲ್ಲ.
ಅಂದ್ರೆ ಬಟ್ ಇದನ್ನ ಪೂಜೆ ಮಾಡ್ತಕ್ಕಂಥದ್ದು ಬಂದ್ಬಿಟ್ಟು ಹರಿಜನ.
ಹರಿಜನರು ಸರ್, ಹೌದು, ಅವರೇ ಪೂಜೆ ಮಾಡ್ತಕ್ಕಂಥದ್ದು, ಅವರೇ ಪಲ್ಲಕ್ಕಿ ಹೊರ್ತಕ್ಕಂಥದ್ದು, ಮತ್ತು ಅವರೇ ಏನೋ ಸೋಮನ ಪದ ಆಡ್ತಕ್ಕಂಥದ್ದು.
ನೋಡ್ರಿ ಹೆಂಗೈತೆ. ಹ್ಮ್ ಹ್ಮ್ ಹ್ಮ್
ಸರ್, ಯಾವಾಗ ಈ ದೇವತೆ ಕಲ್ಲಮ್ಮ ಊರಾಡಕ್ಕೆ ಬರ್ತಾಳೋ ಅಂದಿನಿಂದ ಹಿಡಿದು 9 ದಿನ ಊರಾಡೋದು, 9 ದಿನ ನವರಾತ್ರಿ ಪೂಜೆ, ಮತ್ತು ಈ ದೇವತೆ ಬನ್ನಿ ಮುರಿದು ಆಯುಧ ಪೂಜೆ ದಿನ ಬನ್ನಿ ಮುರಿದು ಗುಡಿ ಸೇರೋವರೆಗೆ ಈ ದೇವತೆಯಿಂದ ಆ ಪಲ್ಲಕ್ಕಿ ಹೊರ್ತಕ್ಕಂಥವ್ರು, ಅಲ್ಲಿಗೆ ಬಾರಿಸ್ತಕ್ಕಂಥವ್ರು, ಸೋಬನ ಪದ ಹೇಳ್ತಕ್ಕಂಥವ್ರು ಯಾರು ಕುರಿ, ಕೋಳಿ, ಮೀನು, ತತ್ತಿ ಯಾವುದು ಊಟ ಮಾಡಲ್ಲ, ಯಾವುದನ್ನು ಊಟ ಮಾಡಲ್ಲ.
ಹ್ಮ್ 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 ಹ್ಮ್
ಮತ್ತು ಈ ದೇವಿಯ ಸಂಪೂರ್ಣ ಕೆಲವು ಅಲಂಕಾರ ಮಾಡ್ತಕ್ಕಂಥದ್ದು, ಪಲ್ಲಕ್ಕಿ ಹೊರ್ತಕ್ಕಂಥದ್ದು, ಸೋಬನ ಪದ ಆಡ್ತಕ್ಕಂಥವ್ರು ಎಲ್ಲರೂ ಹರಿಜನರು.
ಹ್ಮ್ ಹ್ಮ್
ಆದರೂ ಈ ದೇವಿ ಸೇವೆ ಮಾಡ್ತಾರೆ ಅವರು ಅಡಿಯಿಂದ ಮುಡಿವರೆಗೆ ಸ್ನಾನ ಮಾಡಿ ಈ ದೇವಿಯ ಸೇವೆ ಸಲ್ಲಿಸಿದ ನಂತರ, ಈ ದೇವತೆ ಗುಡಿ ತುಂಬಿದ ನಂತರವೇ ಅವರು ಮಾಂಸಾಹಾರ ಇತ್ಯಾದಿ ಊಟ ಮಾಡೋದು.
ಸೇವೆ ಸಲ್ಲ
ಅಲ್ಲಿವರೆಗೆ ಊಟ ಮಾಡಲ್ಲ, ಅಲ್ಲಿವರೆಗೆ ಅದು ಮಾಡಲ್ಲ.
ಊಟ ಮಾಡಲ್ಲ.
ಆಮೇಲೆ ಬಿಡಿದಿಂದಲೂ ಕೂಡ ಇವರು ಮಂಗಳವಾರ ಶುಕ್ರವಾರ ಪೂಜೆ ಮಾಡ್ಬೇಕಾದ್ರೂ ಕೂಡ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಕುರಿ, ಕೋಳಿ, ಮೀನು ತತ್ತಿ ಕೂಡ ಮಾಡಲ್ಲ.
ಬಾ
ಅಂದ್ರೆ ಅಷ್ಟು ಆ ಪದ್ಧತಿ.
ಪದ್ಧತಿ.
ಯಾಕಂದ್ರೆ ಆಕೆ ಲಿಂಗಧಾರಣೆ ಹೊಂದಿರತಕ್ಕಂಥ ದೇವತೆ. ಆಕೆ ಕೊರಳಲ್ಲಿ ನಾವು ಲಿಂಗ ಇರೋದಾಗ ಅದು ನೋಡ್ಬೋದು ನಾವು.
ಹ್ಮ್
ಆಕೆ ಕೊರಳಲ್ಲಿ ಲಿಂಗ ಇದೆ ನೋಡ್ರಿ ಅಲ್ಲಿ.
ಹೌದಾ ಸರ್? ಓ ಹೋ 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 ಹೋ
ಆಕೆ ಕೊರಳಲ್ಲೇ ನಾವು ಲಿಂಗ ಇರೋದು ನೋಡ್ಬೋದು, ಬಾಲೆಯರಲ್ಲಿ ಇರೋದು ನೋಡ್ಬೋದು.
ಒಂದು ಸ್ವಲ್ಪ ಸರ್.
ನೋಡೋದು ಲಿಂಗ, ಲಿಂಗ ಬೇರೆ ಯಾವ ದೇವತೆಯಲ್ಲಿ ಕೊರಳಲ್ಲಿ ಲಿಂಗ ಇಲ್ಲ, ಈ ದೇವತೆ ಕೊರಳಲ್ಲಿ ಲಿಂಗ ಐತೆ.
ಹ್ಮ್
ಆಮೇಲೆ ಇಲ್ಲಿ ಸೋಬನ ಪದ ಆಡ್ತಕ್ಕಂಥ ಮಹಿಳೆಯರು ಕೂಡ ಆಕೆ ಲಿಂಗವನ್ನು ಕುರಿತು ಆಡತಾರ.
ಸರ್ ಹೌದಾ ಸರ್?
ಲಿಂಗವಂತೆ ನೀನು ಶೀಲವಂತೆ ಕಲ್ಲಮ್ಮ ಅಂತಂದೇಳಿ ಆಡೋದು.
ಇದಾರೆ ಸರ್ ಇಲ್ಲಿ ಯಾರಾದರೂ?
ಇಲ್ಲಿ ಆಡ್ತಾರೆ, ಇಲ್ಲಿ ಕುಂತಿರ್ತಕ್ಕಂಥವ್ರು ಆಡ್ತಾರೆ.
ಹಾಂ ಹಾಂ ಹಾಂ. ನಂದು ಆ ಜಾತಿ ಈ ಜಾತಿ ಅಂತಂದೆ ಕಿತ್ತಾಡೋ ಮಧ್ಯದಲ್ಲಿ ಇಲ್ಲಿ ನೋಡ್ತಿರ್ಬೋದು ನೀವು. ಇದು ಬಂದ್ಬಿಟ್ಟು ಇವರು ಪೂಜಾರಿ ಬಂದ್ಬಿಟ್ಟು ಹರಿಜನ, ಬಟ್ ಆರಾಧ್ಯ ದೈವ ಆಗಿರುವಂಥ ಕಲ್ಲಮ್ಮ ದೇವಿ ಲಿಂಗಾಯತರ ದೇವಿ.
Kallamma devi ಲಿಂಗಾಯತು
ಮತ್ತೆ ಅದಕ್ಕಾಗಿ ಅಂತಂದೇಳಿ ಒಂದು ಸಾಂಗ್ ಸಹಿತ ಆಡ್ತಾ ಇದಾರೆ ಸರ್.
ಅದು ಸೋಬನ ಪದ ಆಡ್ತಾರ.
ಅದ್ರದ್ದು ಯಾವುದೋ ಲಿಂಗಾಯತರದ ಸೋಬನ್.
ಲಿಂಗವನ್ನೇ ಕುರಿತು ಸೋಬನ ಪದ ಆಡ್ತಾರ.
ಹ್ಮ್ ಹ್ಮ್.
ಗಂಗೆಗೆ ಹೋಗುತ್ತಾಳೆ ಈಕೆ ಲಿಂಗವಂತರ ಮಗಳೇ.
ಗಂಗೆಗೆ ಹೋಗುತ್ತಾಳೆ ಏಕೆ ಲಿಂಗವಂತರ ಮಗಳೇ.
ಪಾದೇನ ಮಾಡ್ಯಾವರವರ ಕಲ್ಲಮ್ಮ ನಾದ ಹೋಗ್ಯಾಳೆ ಅಗನಿಯ. ಗಂಗೆಗೆ ಹೋಗುತ್ತಾಳೆ, ಗಂಗೆಗೆ ಹೋಗುತ್ತಾಳೆ ಈಕೆ ಲಿಂಗವಂತರ ಮಗಳೇ.
ಗಂಗೆಗೆ ಹೋಗುತ್ತಾಳೆ ಏಕೆ ಲಿಂಗವಂತರ ಮಗಳೇ.
ಗಂಗೆಗೆ ಹೋಗುತ್ತಾಳೆ ಈಕೆ ಲಿಂಗವಂತರ ಮಗಳೇ.
ಗಂಗೆಗೆ ಹೋಗುತ್ತಾಳೆ ಏಕೆ ಲಿಂಗವಂತರ ಮಗಳೇ.
ಮಾರೆಗೆ ವರವಳ್ಳ ಒಬ್ಬೆಗೆ ಪರಿಮಳ ನಿಮ್ಗೆ ಯಾರೇ ದಾರಿಚಾರೆ. ಗಂಗೆಗೆ ಹೋಗುತ್ತಾಳೆ, ಗಂಗೆಗೆ ಹೋಗುತ್ತಾಳೆ ಈಕೆ ಲಿಂಗವಂತರ ಮಗಳೇ.
ಗಂಗೆಗೆ ಹೋಗುತ್ತಾಳೆ ಏಕೆ ಲಿಂಗವಂತಾರ ಮಗಳೇ.
ಪರಿಮಳ ನಿಮಗ್ಯಾರ ದರ್ಶಾರ ಭಗತಾನ ಕೊಟ್ಟೆ ಕಾಳಿವಾರೆ ಗಂಗೆಗೆ ಹೋಗುತ್ತಾಳೆ.
ಭಕ್ತ ಹಿಡಿವನ್ನ
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಮಲ್ ಸರ್, ಪೂಜಾ ರಾಮಲ್ಲಿ.
ಪೂಜಾರಿ ರಾಮೇಲ್ ಅಂತ.
ರಾಮಲ್ಲಿ.
ಸರ್, ಇದು ದೇವತೆ ವಿಶೇಷತೆ ಏನು ಸರ್?
ವಿಶೇಷ ಅಂದ್ರೆ ನಮ್ಮ ತಾತ ಮುತ್ತೈಲಿಂದ ಮಾಡ್ಕೊಂತ ಬಂದಾರ ಸರ್ ಎಲ್ಲರೂ.
ಹಾಂ ಸರ್.
ಇವಾಗ ನಾನು ಮರಿ ಮೊಮ್ಮಗ. ನಮ್ಮ ತಾತ, ನಮ್ಮ ಸಣ್ಣಪ್ಪನವರು, ನಮ್ಮ ಚಿಕ್ಕಪ್ಪನವರು ಎಲ್ಲ ನಮ್ಮ ಮನೆತನನ ಬಂದ್ಬಿಟ್ಟೈತೆ ಸರ್. ಈಗ ದೇವತೆ ಯಾವಾಗೋ ನಮ್ಮ ತಾತ ಯಾರೋ ಡಿ ಸಿ ಕಾಲಾಗಿದ್ದಾಗ ಅಲ್ಲಿ ಜಾಗ ಕೊಟ್ಟಿದ್ರು ಎಸ್ ಆಫೀಸರ್ ಅವರೆಲ್ಲ. ಅವಾಗಿದ್ದ ನಾವಿನ್ನೂ ಸಣ್ಣವ್ರು ಸರ್. ಅವಾಗ ಎಲ್ಲ ಬೈಲಿತ್ತಲ್ಲಿ ಕಲ್ಲಂಗುಡಿ ಅಂತೇಳಿ.
ಯಾವುದು?
ಕಲ್ಲಂಗುಡಿ.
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 ಅಂದ್ರೆ ಕಲ್ಲಂಗುಡಿ ಬರೋದು ಬಂದ್ಬಿಟ್ಟು ವಿಜಯನಗರ ಜಿಲ್ಲಾ ಹೊಸಪೇಟೆ.
ಇವಾಗ ಆಗ್ಯದ ಸರ್ ಅದು. ಹೊಸಪೇಟೆ ಜಿಲ್ಲಾ ಎಲ್ಲ ತಾಲೂಕಾಗೈತೆ. ಅವಾಗ ತಾಲೂಕಿದ್ದೆಲ್ಲ ಯಾವುದಿದ್ದಿಲ್ಲ ಸರ್, ಎಲ್ಲ ಬಕಟ್ ಬೈಲು. ಅವಾಗ ಒಂದು ಹಳೆ ಗುಡಿ ಇತ್ತು. ಹಳೆ ಗುಡಿ ಮ್ಯಾಗ ಆಮೇಲೆ ದೈದರೆಲ್ಲ ಕಲ್ತು ನಮ್ಮ ಕಡ್ಲಂಗಪ್ಪಣ್ಣ, ತಿಮ್ಮಯ್ಯಣ್ಣ, ಆಮೇಲೆ ತಾಳೆ ರುಲ್ಗಪ್ಪಣ್ಣ ಇವರೆಲ್ಲ ಕಲ್ತು ಆಮೇಲೆ ಎಲ್ಲರೂ ದೈದರ ಕಲ್ತು ಗುಡಿ ಕಡಿಸ್ಕೊಟ್ರು ನಮಗೆಲ್ಲ, ತಿಮ್ಮಯ್ಯ ಅವರೆಲ್ಲ.
ಅಂದ್ರೆ ಇವ್ ಗುಡಿ ಕಟ್ಸಿದ್ ಯಾವ ಇಸ್ವಿಯಾಗ ಸರ್? ನಿಮಗೆ ನೆನಪೈತೆ?
ಇವಾಗ ನಾವು ಇಲ್ಲ ಸರ್, 18ರ ಮ್ಯಾಗ ಐತೆ ನೋಡಿ ಸರ್.
ಅಂದ್ರೆ ಒಂದ್ 20 ವರ್ಷ ಆಗಿರ್ಬೋದಾ? ಒಂದ್ 18 ವರ್ಷದ ಮ್ಯಾಲೆ.
18 ವರ್ಷ ಮ್ಯಾಗ.
ಅಂದ್ರೆ ಈ ತಾಯಿ ವಿಶೇಷತೆ ಏನ್ ಸರ್? ಈ ಚಿಕ್ಕ ಮಕ್ಕಳು ಇದ್ರಾಗ ಪಾಲ್ಗೊಂಡಾರ, ಮತ್ತೆ ಹಿರಿಯರು ಪಾಲ್ಗೊಂಡಿರಿ, ಇದ್ರ ವಿಶೇಷತೆ ಏನ್ ಸರ್?
ಪಾಲ್ಗೊಂಡಾರ ಇದ್ರ ವಿಶೇಷತೆ ಏನು ಸರ್, ಯಾವುದೇ ಕೆಲಸ ಆಗಲಿ ನೀಟ್ ಹಾಕವ, ಏನು ಕೆಡಕ ಹಂಗಲ್ಲ, ಏನು ಹಂಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಕೆ ಹೆಂಗೆ ಹೆಂಗೆ ಪೂಜೆ ಮಾಡ್ತೆ ಹಂಗೆ ಹಂಗೆ ನಮ್ಮಮ್ಮ ಏರಿಕೆ ಬರ್ತದೆ.
ಹ್ಮ್
ಒಟ್ಟಿಗೆ ಹೇಳಿಕಿಲ್ಲ ನಮ್ದು ಏನು ಮನುಷ್ಯನಿಗೆ ಹೇಳಿಕೆ
ಹ್ಮ್ ಹ್ಮ್ ಅಂದ್ರೆ ಇದು ಪರ್ಟಿಕ್ಯುಲರ್ ಆಗಿ ಇದೇ ಜಾತಿಗೆ ಅಂತಂದೇಳಿ ಸೀಮಿತವೈತೆ ಈ ದೇವಿ?
ಇಲ್ಲ, ಅದು ನಮ್ಮ ಜಾತಿ, ನಮ್ದು ಹರಿಜನ ಸರ್, ನಾವು ಹರಿಜನ.
ಏನು ಎಲ್ಲಾ ಜಾತಿಗಳು ಸತ್ನೆ? ಹ್ಮ್ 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 ಹ್ಮ್
ಆಕೆ ನಿಂಗತ್ರ ಆಕೆ ಮುತ್ತೈಲಿಂದ ಬಂದ್ಬಿಟ್ಟೈತೆ ನಮ್ಮ ತಾತನಾರ ನಿಂಗತ್ರ ಆಕೆ Kallamma devi ಅಂತೇಳಿ, Kallamma devi ಅಂತೇಳಿ.
ಅಂದ್ರೆ ದೇವಿ ಬಂದ್ಬಿಟ್ಟು ನಿಂಗಾಯತ್ರ ಐತೆ. ಹಾ, ಯಾವ ಸರ್? ಕೊಲ್ಲಮ್ಮ. ಹಾ.
ಇವಾಗ ಅವರು ನಮ್ಮ ತಾತನ ಹೆಸರು ಪೂಜಾರಿ ಕಲ್ಲಪ್ಪ, ನಮ್ಮ ದಡಪ್ಪ ಕೆಂಚಪ್ಪ, ಇನ್ನೊಬ್ಬತ್ತ ಬಲ್ಲಪ್ಪ, ಆಮೇಲೆ ಇನ್ನೊಬ್ಬತ್ತ ಖ್ಯಾತ ಕೆಂಚಪ್ಪ, ಇನ್ನೊಬ್ಬತ್ತ ಕುಂಟಪ್ಪ.
ಹ್ಮ್ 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 ಹ್ಮ್
ಇವರೆಲ್ಲ ನಮ್ಮ ತಾತನ ಮಕ್ಕಳು ಅವರೆಲ್ಲ. ನಮ್ಮ ತಾಯಿ ಕಲ್ಲಮ್ಮ, ಇನ್ನೊಬ್ಬಾಕಿ ಈರಮ್ಮ ಅಂತಿದ್ಲು ನಮ್ಮ ದಡಮ್ಮ, ಆಕೆ ಒಬ್ಬಾಕೆ, ಇನ್ನೊಬ್ಬಾಕಿ ಡ್ಯಾಮಿಗೆ ಕೊಟ್ಟಿತ್ತು ನಮ್ಮ ಸಣ್ಣವನ್ನ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವರೆಲ್ಲ ನಮ್ಮ ತಾತನ ಮಕ್ಕಳು. ಇನ್ನವರಿಗೆ ನಾವು ಅಮ್ಮನ ಮಾತ್ರ ಕೈ ಬಿಟ್ಟಿಲ್ಲ. ಅವ್ರು ನಮ್ಮ ಮನೆದ ಕುಟುಂಬ ಎಲ್ಲ ಮಾಡ್ಕೊಂತ ಬರ್ತೀವಿ.
ಹ್ಮ್ ಹ್ಮ್
ಅಲ್ಲಿ ಮಾತ್ರ ನಮ್ಮ ತಗ ಕುಲ ಭೇದ ಎಂಬುದಿಲ್ಲ, ಎಲ್ಲರೂ ತಾಯಿ ಮಕ್ಕಳಾಗಿ, ಎಲ್ಲ ತಾಯಿ ಮಕ್ಕಳಾಗಿ ಕೈ ಮುಕ್ಕೊಂಡು ಮಾಡ್ಕೊಂತ ಹೋಗ್ತೀವಿ ಸರ್.
ಎಲ್ಲರೂ ಒಂದೇ ತಾಯಿ.
ಎಲ್ಲರೂ ಬಂದ್ರು ಸರ್, ಕುಲ ಭೇದ ಅಂಬೋದಿಲ್ಲ ಅಲ್ಲಿ.
ಹ್ಮ್ ಅಂದ್ರೆ ಇವಾಗ ಅಂದ್ರೆ ಇದು ಪದ್ಧತಿ ಬಂದ್ಬಿಟ್ಟು ಚಿಕ್ಕ ಮಕ್ಕಳು ಆರತಿ ಬೆಳಗಂತದ್ದು ಪುರಾತನ ಕಾಲದಿಂದನೂ ಬಂದಿದೆ.
ಹಾಂ, ಮೊದ್ಲಿದ್ದ ಸರ್, ಪೂರಂತ ಕಾಲದ ಬಂದ ಸರ್, ಇನ್ನು ನಾವು ಹುಟ್ಟಿದ್ದಿಲ್ಲ.
ಪ್ರತಿ ವರ್ಷ ಅದೇ ತರ ನಡ್ಕಂತ ಬರ್ತದೆ.
ಅದೇ ಥರ ಸರ್, ಅದೇ ಥರ ಮಾಡೋದು.
ಬಟ್ ಇದು ಚಿಕ್ಕ ಮಕ್ಕಳು ಬೆಳಗೋದು ಬಂದ್ಬಿಟ್ಟು ಇಬ್ರೇನಾ ಸರ್? ಪ್ರತಿ ವರ್ಷ ಇಬ್ರು.
ಇಬ್ಬರೇ ಇವ್ರು.
ಹಾ.
ಮತ್ತೆ ನಾಳೆ ಏನು ಋತುವಾದ್ರೆ ಇವ್ರನ್ನೆಲ್ಲ ಸರ್, ಮತ್ತೆ ಸಣ್ಣವ್ರನ್ನ ಆರಿಸ್ಬೇಕು.
ಹ್ಮ್. ಮತ್ ಅಂದ್ರೆ ಇವಾಗ ಇವರು ಬಂದ್ಬಿಟ್ಟು ಚಿಕ್ಕ ಮಕ್ಳು 11 ವರ್ಷದ ಮಕ್ಕಳನ್ನ ಹಿಡ್ಕೊಂಡು ಆರತಿನ ಬೆಳಗ್ಲೇಬೇಕು, ಅಂದ್ರೆ ಕಳಸನ.
ಕಳಸ ಬೆಳಗ.
ಪ್ರತಿ ವರ್ಷ ಇದೇ ಪದ್ಧತಿ.
ಪದ್ಧತಿ ಚೇಂಜ್ ಆಗಿಲ್ಲ.
ಒಂದ್ ವರ್ಷನೂ ಚೇಂಜ್ ಆಗಿಲ್ಲ. ನೀವು ನೋಡ್ಕೊಂತ ಬಂದಿರೋದು.
ಮೊದ್ಲಿದ್ದ ಬಂದ್ವಿ ಸರ್. ನಾನು ಸಣ್ಣ ಸರ್ ಇಟ್ಟಿದ್ದೆ.
ಇಷ್ಟಿದ್ದಾಗಿದ್ದ ನೋಡಿರಾ ನೀವು?
ಆಗಲಿದ್ದ ನೋಡ್ಕೊಂತ ಬಂದ್ವಿ.
ಹಾ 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 ನಿಮಗೆ ಫ್ಯಾಮಿಲಿ ಸರ್?
ಆಗ್ಲಿದ್ದ. ನಮ್ಮ ಹೆಸರು, ನಮ್ಮ ನಮ್ಮ ಫ್ಯಾಮ್ಲಿ, ನಮ್ಮ ನೀಲ್ಕಂಠ, ನನ್ನ ಮಕ್ಕಳ ಹೆಸರು ನೀಲ್ಕಂಠ.
ಫ್ಯಾಮಿಲಿ. ಯಾರು ಸರ್ ಇಲ್ಲದಾರ?
ಇಲ್ಲದ ಸರ್.
ಇವ್ರು ಹೌದಾ? ನಮಸ್ಕಾರ.
ನೀಲ್ಕಂಠ, ಕಲ್ಲಪ್ಪ, ಪವಿ, ಸುಮಾ, ಇವರೆಲ್ಲ ಇದ್ದಾರೆ.
ಹಾಂ ಸರ್. ಹಾಂ.
ಆಮೇಲೆ ನನ್ನ ಮಕ್ಳು ಇಬ್ಬರು ಹಿಡ್ದಾರೆ ಸರ್ ಕಳಸ.
ಹಾಂ.
ಪವಿ ಹಿಡ್ದಾಳ, ಸುಮಾ ಹಿಡ್ದಾಳ ಸರ್. ಮತ್ತು ನಮ್ಮ ತಮ್ಮನ ಮಕ್ಕಳು ಕೂಡ ಹಿಡ್ದಾರೆ, ಎಲ್ಲರೂ ಹಿಡ್ದಾರೆ ಸರ್. ಹಾಂ.
Okay sir.
ಅಲ್ಲಿ ದೈದಸ್ಥರು ಕೂಡ ಇದ್ದಾರೆ ಎಲ್ಲರೂ. ಅವ್ರನ್ನ ಬಿಟ್ಟು ನಾವೇನು ಮಾಡಕ್ಕೆ ಬರಂಗಿಲ್ಲ. ಎಲ್ಲ ನಮ್ಮದು ಹರಿಜನ ಎಲ್ಲರೂ ಅಲ್ಲಿ ಕಲ್ತು, ಎಲ್ಲರೂ ಕಲ್ತು ಮಾಡ್ತಿದ್ರು. ಅಣ್ಣ ತಮ್ಮಳು, ಮಾವನವರು, ಕಕ್ನರಿಗೆ ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ ಸರ್. ಅನುಕೂಲ ಆಗಿ ಇದೀವಿ ಎಲ್ಲ. ಜಡ್ಡ ಜಗಳೆಲ್ಲ ಜೂಟಿಲ್ಲ, ಎಲ್ಲ ನಡ್ಕೊಂಡು ಎಲ್ಲ ಅಮ್ಮ ಅಂದ್ರೆ ಆಕೆ ಅದಿರ್ತಾರೆ ಸರ್. ಎಲ್ಲರೂ ಮಾಡ್ತೇವೆ ಸರ್. ಯಾರ ಜಾಟಿಲ್ಲ, ಜುಗಳಿಲ್ಲ, ಯಾರ ಜಗಳ ಆಡೋದಲ್ಲ. ಬರೀ ಕೊಂಟಾಳ ಅಂದ್ರೆ ಸರ್, ಉಕ್ಕಡ್ದಾಗ ಎಲ್ಲರೂ ಎದ್ದು ಬಿಡ್ತಾರೆ ಸರ್. ಕುಂತಿರೋರು ಕೂಡ ಏ ಕೊಲ್ಲಮ್ಮ, ಎಲ್ಲ ದೇವ್ರು ಸಪೋರ್ಟ್ ಮಾಡ್ತಾರೆ ಸರ್. ನಮ್ಮಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಹೇಳಿಕೇರಿ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ. ಬರೀ ನಮ್ಮ Kallamma ಅಂದ್ರೆ ಎಲ್ಲ ಸರ್ ಗಡಿ ಮತ್ತೆ ಕುಂತಿರೋರು ಕೂಡ ಎದ್ದು ನಿಂದಿರ್ತಾರೆ. ಯಜಮಾನ್ರೆಲ್ಲ ಎಲ್ಲರೂ ಪೂರ್ತಿ. ನಮ್ಮ ತಾತ, ನಮ್ಮ ದಡಪ್ಪ ಕೆಂಚಪ್ಪ ಅಂತಿದ್ದ, ಅವ್ರಲ್ಲಿದ್ದಾನ.
ಒಂದು ಒಳ್ಳೆ ವಿಶೇಷ ಹಬ್ಬ ಆಗುತ್ತೆ ಇದು.
ಹಬ್ಬ ಸರ್. ನಾವು ಋತುವಾದವ್ರು ಮಾತ್ರ ನಮ್ಮ ಅಮ್ಮತಾಗಿಲ್ಲ. ಕನ್ಯೆ ಮಕ್ಕಳು, ಸಣ್ಣ ಹುಡ್ರು ಮಾತ್ರ.
ಹೌದಾ?
ಕರ್ಕೊಂಬಂಗಿಲ್ಲ ಅವು.
ಬಾಲಕನ್ಯೆ.
ಇವಾಗ ಬರೀ ನಮ್ಮ ಮನೆ.
ಅಂದ್ರೆ ಇಲ್ಲಿ ಚಿಕ್ಕ ವಯಸ್ಸಿದ್ದಾಗ ಯಾರಾದ್ರೂ ಕಳಸ ಹಿಡ್ದಾರ ಅದರ?
ಅದೇ ಸರ್, ನಮ್ಮ ಅಲ್ಲ ಅಲ್ಲಿ ಮನೆಗೆ ಅದಾರ ಸರ್. ನನ್ನ ಮಗಳು ಸುಮಾ, ನಮ್ಮ ಅಣ್ಣನ ಮಗಳು ಮಲ್ಲ ಅಮ್ಮ, ಆ ಹುಡ್ರು, ನಮ್ಮ ತಮ್ಮನ ಮಕ್ಕಳು, ನಾವು ಇಬ್ಬರು, ನಮ್ಮ ಮಕ್ಕಳು ಇಬ್ಬರು ಹಿಡ್ದಾರ.
ಹೌದಾ?
ನಮ್ಮ ತಮ್ಮನ ಮಕ್ಕಳು ಇಬ್ಬರು, ಒಬ್ಬ ಹಿಡ್ದಾಳ ಪೂಜೆ ಅಂತೇಳಿ. ಮತ್ತು ನಮ್ಮ ತಮ್ಮನ ಮಕ್ಕಳು ಕೆಂಚನ ಮಗಳು ಅಂತೇಳಿ ಆಪ್ಲೆ ಹೆಸರು ಐತೆ, ಆ ಹುಡುಗಿ ಒಂದು ಹಿಡಿದು. ಎಲ್ಲ ಬರೀ ಸಣ್ಣ ಮಕ್ಕಳು ಬಂದ ಸರ್ ನಮ್ಮ ಅಣ್ಣ ತಮ್ಮದ್ರಾಗ.
ಅಂದ್ರೆ ನೀವು ಇದು ಹಬ್ಬ ಪೂಜೆ ಮಾಡ್ಕೊಂತ ಬರೋದು
ಹಾಂ, ಅದೆಲ್ಲ ನಮ್ದ್ರಾಗ ಎಲ್ಲ ಬಂದಾರ ಸರ್, ಎಲ್ಲ ಹೊಸ ಮಂದಿ.
ಕೆಲವರು ಅಮ್ಮನವರು 9 ದಿನ ಕುಂದಿರ್ತಾರ, 5 ದಿನ ಕುಂದಿರ್ತಾರ. ಗಂಜಿ ಹೋಗಿ ಬಂದು 5 ದಿನ ನವರಾತ್ರಿ ಕುಂತ್ಬಿಡ್ತಾರ. ಅವಾಗ ಕುಂತಾರು. ಇವಾಗ ಅಜ್ಜಿನ ಗಂಟೆ ಐತಲ್ಲ, ಅಜ್ಜಿನ ಗಂಟೆ ಮಾತ್ರ ಹೊರಗೆ ಬರ್ತಾರ. ಹೊರಗೆ ಬಂದು ಸೀದಾ ಇಲ್ಲಿ ಬರ್ತಾರ. ಗಂಜಿ ಮಾಡ್ಕೊಂಡ್ಬಂದು ಕುಂತು ಇಲ್ಲಿ ಬಂದು ಮುಡ್ಕೊಂಡು ಸೀದಾ ಹೋಗಿ ರಮಾಡೇಶ್ವರ ಕುಂದಿರ್ತಾರ. ರಮಾಡೇಶ್ವರ ಅಂತಂದ್ರೆ ಸೀದಾ ಗುಡಿಗೆ ಅಜ್ಜಿನ ಗಂಡ ಐತೆ.
ನಮ್ಮ 9 ದಿವಸ ಊರು ಆಡ್ತಾವೆ.
ಎಲ್ಲ ಬಾಲ್ ಮಕ್ಕಳು ಎಲ್ಲರೂ ಕುಣಿತಾರೆ.
9 ದಿವಸ.
9 ದಿವಸ ಮನೆ ಮನೆಗೆ ಹೋಗ್ಕು ಎಲ್ಲ ಅವರೆಲ್ಲ ಭಕ್ತರು.
ಅಂದ್ರೆ 9 ದಿವಸ ಏನ್ ಮನೆ ಮನೆಗೆ ಹೋಗ್ತಾರಲ್ಲ, ನಿಮ್ಮ ಆದಂತ ಜಾತಿ ಮನೆಗೆ
ಹಾಂ, ಮನೆ ಮನೆಗೆ ಹೋಗ್ತೀವಿ ಸರ್.
ಇಲ್ಲ ಇಲ್ಲ,
ಮಾತ್ರ
ಏ ಇಲ್ಲ ಸರ್.
ಎಲ್ಲ ಸಮುದಾಯ,
ಎಲ್ಲ
ಹೌದಾ?
ಎಲ್ಲ ಸಮುದಾಯ ಹೋಗುತ್ತೆ.
ಎಲ್ಲ ಸಮಾಜ
ಹಾ,
ಸರ್
ಜಾತಿ ಮಿತಿ ಯಾವ್ದು ಇಲ್ಲ, ಎಲ್ಲ ಸಮುದಾಯ ಬಾಳ ಹೋಗುತ್ತೆ.
ಇಲ್ಲ,
ಸರ್ ಇವಾಗ ಐತಲ್ಲ, ಯಾರಾಗಿರ್ಲ
ಅಂದ್ರೆ ಎಲ್ಲರೂ ಒಂದೇ ಅನ್ನೋದು ಒಂದು ತಾಯಿ
ಎಲ್ಲ ನಮ್ದು ಒಕ್ಕಟ್ಟು, ಎಲ್ಲರೂ ಒಂದೇ.
ನಮ್ದೆಲ್ಲ ಒಗ್ಗಟ್ಟು.
ಅಲ್ಲ.
ಆ ಜಾತಿ ಈ ಜಾತಿ
ಈ ತಾಯಿ ಹಬ್ಬ ಏನ್ ಮಾಡ್ಕೊಂತ ಬಂದತ್ತಲ್ಲ, ಎಲ್ಲರೂ ನಾವೆಲ್ಲ ಒಂದೇ ಅನ್ನೋದು ಒಂದು ಭಾವನೆ
ಒಂದೇ ಭಾವನೆ.
ಒಂದೇ
ಹಾಂ,
ತುಂಬುತ್ತೆ.
ಎಲ್ಲ ಜನಾಂಗದವರು ಎಲ್ಲ ನೀಡ್ತಾರೆ, ಮುಸ್ಲಿಂ ಬಾಂಧವರು ಕೂಡ ನೀಡ್ತಾರೆ,
ಎಲ್ಲರೂ ಸರ್ ಅಣ್ಣ ತಮ್ಮಳಾಗಿ, ಎಲ್ಲ ಅಣ್ಣ ತಮ್ಮಳಾಗಿ
ಎಲ್ಲರೂ
ಮುಸ್ಲಿಂ ಬಾಂಧವರ ಸಹಿತ ಬರ್ತಾರ?
ಅದಾರ ಸರ್.
ಬರ್ತಾರೆ. ಮುಸ್ಲಿಂ ಬಾಂಧವರು ಕೂಡ ಬಂದು ಅವರು ಕೂಡ ಎಡೆ ಕೊಟ್ಟು ಎಲ್ಲ ಮಾಡೋದು.
ಹಾಂ, ಎಲ್ಲ ಮಾಡ್ತಾರೆ ಸರ್.
ಹೌದಾ ಸರ್?
ಅವ್ರ ಮನೆ ಮನೆಗೆ ಬಂದು ಕರೆದು ಹೋಗ್ತಾರೆ.
ಹಾಂ, ಬರ್ರಿ ಅಂತೇಳಿ ಸರ್.
ಅವರು ಮನೆ ಕರ್ಕೊಂಡು ಹೋಗಿ ಕುಂದಿರಿಸಿ ಎಲ್ಲ ಎಡೆ
ಹೂವು ತರ್ತಾರ,
ಮನೆ ಮನೆಗೆ
ಗಿಡೆ ಮಾಡ್ತಾರೆ.
ದಂಡೆ ತರ್ತಾರ, ಊಟ ಮಾಡಿಸ್ತಾರ.
ಕರೆಸಿ ಪೂಜೆ ಮಾಡಿ ಗದ್ದಿಗೆ ಮಾಡಿ ಕಳಿಸ್ತಾರೆ ಅವ್ರು.
ಎಲ್ಲರಿಗೂ ಊಟ ಹಾಕಿ ಕಳಿಸ್ತಾರ.
ಊಟ ಹಾಕಿ ಮತ್ತೆ ಒಂದೆರಡು ಕೊಡ ನೀರು ಮುಂದಕ್ಕೆ ಅಮ್ಮನ ಮುಂದಕ್ಕೆ ಕಟ್ಕಸಿ ಮತ್ತೆ ಇನ್ನೊಬ್ಬರ ಮನೆಗೆ ಹೋಗ ಸರ್. 9 ದಿವಸ ಊರಾಡ್ತೀವಿ.
ಹ್ಮ್ ಹ್ಮ್.
9 ದಿವಸ ಆಡಿದ್ಮ್ಯಾಗ ಮತ್ತೆ ಇತ್ತ ಗಂಗಿಗೆ ಬರ್ತದೆ.
9 ದಿನದಾಗ ಒಂದು 50 ಗದಿಗೆ ಹಾಕ್ತಾರೆ.
ಹಾಂ, 50 ಗದಿಗೆ ಹಾಕ ಸರ್.
ಹಾಕಿಟ್ರಿ.
ಒಂದು 50 ಗದಿಗೆ ಮಾಡ್ತೀವಿ.
50 ಗದಿಗೆ ಸರ್
ಏನ್ 50 ಗಡಿಗೆ?
ಅನ್ನದ ಊಟ ಮಾಡಿಸ್ತಾರೆ ಮನೆಯಲ್ಲಿ.
ಅನ್ನದಾನ ಸರ್.
ಅವ್ರು
ಹ್ಮ್
ಭಕ್ತಾದಿಗಳು ಅವ್ರವ್ರು ಬೇಡಿಕೆ ಇರುತ್ತಲ್ಲ, ಅವ್ರ ಮನೆಯಲ್ಲಿ ಕರ್ಸ್ಕೊಂಡು ಅವ್ರ ಮನೆಯಲ್ಲಿ ಗದ್ದಿಗೆ ಮಾಡಿಸಿ, ಈ ತರ ನಾವ್ ಹೆಂಗ್ ಮಾಡಿದ್ವಿ ಅವ್ರ ಮನೆಯಲ್ಲಿ ಒಳಗೆ ಕೂಡ ಗದ್ದಿಗೆ ಮಾಡಿಸಿ ಪೂಜೆ
ಹ್ಮ್.
ಊಟ ಮಾಡ್ತಾರ.
ಮಾಡಿಸ್ತಾರೆ ಅವರು.
ಓಕೆ.
ಊಟ ಮಾಡಿಸಿ ನಮಗೆಲ್ಲ ಹಾಕ್ತಾರೆ ಊಟ.
ಭಕ್ತಾದಿಗಳು ಅವ್ರವ್ರು ಅನುಕಂಪ ಏನೇನ್ ಅನ್ಕೊಂಡಿರ್ತಾರೆ, ಅದಾದ್ರೆ ಅಂದ್ರೆ ಅವ್ರು ನಮ್ಮ ಮನೆಗೆ ಕರೆಸ್ಬಿಟ್ಟು ನಾವು ಗದ್ದಿಗೆ ಮಾಡ್ತೀವಿ ಅಂತ ಅನ್ಕೊಂಡಿರ್ತಾರೆ.
ಹ್ಮ್. ಓಕೆ, ಭಕ್ತಾದಿಗಳು.
ಭಕ್ತಾದಿಗಳು ಸರ್, ಭಕ್ತಾದಿ
ಭಕ್ತಾದಿಗಳು ಅವ್ರ ಮನೆಗೆ ಹೋಗ್ಬಿಟ್ಟು ನಾವು ಗದ್ದಿಗೆ ಮಾಡಿ ಪೂಜೆ ಮುಗಿಸ್ಕೊಂಡು ಮತ್ತೆ ನಾವು ಮುಂದೆ ಒಬ್ರು ಗದ್ದಿಗೆ ಮುಗಿಸ್ಕೊಂಡು ಮತ್ತೆ ಊರಳ್ಳಿಗೆ ಮತ್ತೆ ನಾವು ಹೋಗ್ತೀವಿ ಮುಂದೆ.
ದಿವಸ ಒಬ್ರ ಮನೆಗೆ ಸರ್. ಇವತ್ತು ನಿಮ್ಮ ಮನೆಗೆ ಆತ, ಎರಡೆರಡು ದಿವಸ ಒಂದು ಒಬ್ಬೊಬ್ಬರ ಮನ್ಯಾಗ, ಆ ಬಕ್ಕದಾಗ ಹಾಕದಾಗ ಕುಲ ಭೇದ ಅಂಬೋದು ಯಾವುದಿಲ್ಲ.
ಎಲ್ಲ ಅದು ನಮ್ದು ಊರಾಡೋದು ಮುಗಿದ್ಮೇಲೆ 5 ದಿನದ ನವರಾತ್ರಿಗೆ ನಾವು ಗಂಗೆ ಪೂಜೆಗೆ ಹೋಗ್ತೀವಿ ಮತ್ತೆ.
ಎಲ್ಲಿ, ಯಾವ ಏರಿಯಾ?
ಅದು ಹರಿಜನಗೆರೆ ಅಲ್ಲಿ ಗಂಗೆ ಪೂಜೆಗೆ ಹೋಗ್ಬಿಟ್ಟು ಮತ್ತೆ ಮಧ್ಯರಾತ್ರಿ 11:30ಗೆ ಬಂದ್ಬಿಟ್ಟು ಅಲ್ಲಿದ್ದ ಮತ್ತೆ
ಓಕೆ. ಹ್ಮ್ ಹ್ಮ್.
ಅಲ್ಲೇ ಹೋಗಿ ಗಂಗೆ ಪೂಜೆ ಮಾಡಿದ ಕಂಕಣ ಕಟ್ಟಿಗೆ ಮಾಡ್ತಾರೆ.
ಅಲ್ಲೇ ಕಟ್ಟಿಗೆ
ಈ ಕಂಕಣ ಕಟ್ಕೊಂತೀವಿ.
ಕಂಕಣ ಕಟ್ಟಿಗೆ ಮಾಡ್ತಾರೆ.
ಗಂಗೆ ಪೂಜೆಗೆ
ಓಕೆ.
ಹಾಂ
ಹೋಗೋವರೆಗೂ ನಾವು ಕಂಕಣ ಕಟ್ಕೊಳಲ್ಲ, ಎಲ್ಲಿ ಮನೆಯಲ್ಲಿ ಕಟ್ಕೊಳಲ್ಲ, ಎಲ್ಲಿ ಕಟ್ಕೊಳಲ್ಲ.
ಮನೆಗೆ ಹೋಗಲ್ಲ, ಎಲ್ಲಿಗೆ ಹೋಗಲ್ಲ ಸರ್. ಗುಡಿಯಲ್ಲೇ ನಾವೆಲ್ಲ ಮನೆಗೆಲ್ಲ ಹೋಗಲ್ಲ.
ಅಂದ್ರೆ ಎಷ್ಟು ಎಲ್ಲರ ಕಟ್ಟಿಗೆ ಅಂದಿರ್ತೀರ?
ಗಂಗೆ ಪೂಜೆ ಎಲ್ಲರೂ
ಎಲ್ಲರೂ
ಹಾಂ, ಎಲ್ಲರೂ ಸರ್,
ಕಳಿಸ್ತಾರ ಕೂಡ ಅಲ್ಲಿ.
ಓಕೆ.
ಇರೋದು ಒಂದೇ
ಎಲ್ಲರೂ ಸರ್.
ಹಾಂ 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 ಹಾಂ.
ಗಂಗೆ ಪೂಜೆಗೆ ಹೋಗಿ ಬಂದ್ಮೇಲೆ ನಾವು ಗುಡಿಯಲ್ಲೇ ಮನೆಗೂ ಹೋಗಲ್ಲ.
ಎಲ್ಲರೂ ಮನೆಗೆ ಹೋಗಲ್ಲ, ಎಲ್ಲಿಗೆ ಹೋಗಲ್ಲ,
ಗುಡಿಯಲ್ಲೇ 3 ಟೈಮ್ ಊಟ, ನಾಷ್ಟ, ಟಿಫಿನ್ ಎಲ್ಲ ನಾವು ಮನೆಗೂ ಹೋಗಲ್ಲ.
ಹ್ಮ್.
ಸ್ನಾನ ಕೂಡ ಗುಡಿಯಲ್ಲೇ ಮಾಡೋದು.
ಗುಡಿಯಲ್ಲೇ
ಹೌದಾ?
ಈಗ 5
ಮಲ್ಕೊಂಡು
ಇಲ್ಲೇ ಊಟ ಸರ್.
ದಿನದವರೆಗೂ ಅಲ್ಲೇ ಗುಡಿಯಲ್ಲೇ ಊಟ ಮಾಡ್ತೀವಿ.
ಹ್ಮ್ ಹ್ಮ್
ಈಗ ಅಗ್ನಿ ಎಲ್ಲ ಆದ್ಮೇಲೆ ನಾವು ಮತ್ತೆ ಬನ್ನಿ ಮುಡಿದು ಹೋಗಿ ಬಂದ್ಮೇಲೆ ಅಗ್ನಿ ಎಲ್ಲ ತುಳಿದ್ಮೇಲೆ ನಮ್ಮ ನಮ್ಮ ಮನೆಗೆ ಹೋಗ್ಬಿಟ್ಟು ಮತ್ತೆ 5 ದಿನ ಮತ್ತೆ ಅಮ್ಮನ ಗದಿಗೆ ಇಳಿಸ್ತೀವಿ.
ಹ್ಮ್.
ಅವತ್ತಿ ಕಂಕಣ ಬಿಚ್ಬಿಟ್ಟು ಮತ್ತೆ ಅವತ್ತು ನೈಟ್ ಊಟ ಮಾಡ್ಕೊಂಡು ನಮ್ಮ ನಮ್ಮ ಮನೆಗೆ ನಾವು ಹೋಗ್ತೀವಿ.
ಅಲ್ಲಿವರೆಗೆ ನೀವು ಗುಡಿಯಾಗ ವಾಸ್ತ
ಗುಡಿಯಾಗೆ ವಾಸ ಮಾಡ್ತೀವಿ
ಹಾಂ, ಗುಡ್ಯಾಗ ಸರ್, ಗುಡ್ಯಾಗ.
ಎಲ್ಲರೂ?
ಎಲ್ಲರೂ.
ಎಲ್ಲರೂ ಇರೋದಿಲ್ಲ ಅಷ್ಟೇ.
ಹಾಂ, ಎಲ್ಲರೂ ಹಿಂಗೆ ಭಕ್ತರು ಕೊಟ್ಟಿರ್ತಾರೆ ಸರ್.
ನಾವು 12 ಜನ ಇದ್ದೀವಿ
ಎಲ್ಲರೂ
ಹಾ.
ಎಲ್ಲರೂ ನಮಗೆ ಕಟ್ಕೊಂಡಿರ್ತೀವಿ.
ನಮಗೆ ಭಕ್ತರು ಕೊಟ್ಟಿರ್ತಾರೆ ಅಡುಗೆ ಮಾಡಾಕ, ಊಟದ್ದು ಅದೆಲ್ಲ
ಓಕೆ.
ಊಟ ಎಲ್ಲ ಅಲ್ಲಿ ಮಾಡಿಸಿದೀವಿ ಸರ್.
ನೋಡ್ತಾರೆ.
ಮಾಡ್ಸರ್.
ಇವಾಗ
ಇವಾಗ ನೈಟ್ ಕೂಡ
ಅಂದ್ರೆ ಇದು ಏನಂದ್ರೆ ಎಲ್ಲರೂ ಭಕ್ತಾದಿಗಳು ಕೈ ಜೋಡಿಸಿ ಮಾಡೋಂತ ಹಬ್ಬ ಇದು
ಹಾಂ,
ಹಬ್ಬ
ನಿಮ್ದು
ಹಬ್ಬ ಹಬ್ಬ ಸರ್ ನಾನು ಹೇಳಿದ್ದು.
ಹಬ್ಬ ಈಗ ಹಬ್ಬ ನೈಟ್ ಕೂಡ ಊಟ ಕೂಡ ಐತಿ.
ನೀನು ಬಾ.
ಹಬ್ಬ ಬೆಂಕಿ ಎಲ್ಲ ಆದ್ಮೇಲೆ ನೈಟ್ ಕೂಡ ಊಟ ಐತಿ.
ಇವಾಗ ನೈಟ್ 12
ಈಗ ನೈಟ್ ಊಟ ಐತೆ
1 ಗಂಟೆ
ಗಂಟೆಗೆ ಊಟ
ಸರ್.
ಆದ್ಮೇಲೆ ನೈಟ್ ಊಟ ಐತಿ 12 ಗಂಟೆ.
ಒಂದು ಹಾಂ,
ಇವತ್ ನೈಟು?
ಇವತ್ತು ನೈಟ್,
ರಾತ್ರಿ ಒಂದು ಹಾಂ,
ಹೌದಾ?
ಇವತ್ತು ನೈಟ್ 1 ಕ್ವಿಂಟಲ್ ಮೇಲೆ ಅನ್ನ ಮಾಡ್ಯಾರ
ನೀವು ಬರ್ರಿ ಸರ್.
ಇಲ್ಲಿ?
ಇಲ್ಲಿ ನಮ್ಮ ಕಲ್ಲಂಗುಡಿ.
ಹಾಂ, ಕಲ್ಲಂಗುಡಿ.
ಒಂದ್ ಕ್ವಿಂಟಾಲ್?
ಒಂದ್ ಕ್ವಿಂಟಲ್ ಅನ್ನ ಮೇಲೆ ಮಾಡಿ.
ಬಾಬಾ, ಎಷ್ಟು ಭಕ್ತಾದಿಗಳು ಬರ್ತಾರೆ ಸರ್? ಎಷ್ಟು?
ಬಹಳ ಜನ ಕಲಿತಾರ್ರಿ, ಈಗ 1,000 ಜನ ಮೇಲೆ ಕಲಿತಾರೆ.
ಸರ್ ಅವಾಗೆಲ್ಲ
ನಿಮಗೆ ಈ ತರ ವಿಡಿಯೋ ಮಾಡಕ್ಕೆ, ಈ ತರ ವಿಡಿಯೋ ಮಾಡಕ್ಕೆ ನಿಮ್ಗೆ ಜಾಗ ಬಿಡಲ್ಲ, ಫುಲ್ ರಶ್ ಇರ್ತದೆ.
ಸರ್, ಮರ ಕಡ್ದ್ರ DC ಅವರೆಲ್ಲ ಬಂದು ನಮ್ಮ ಅಮ್ಮಗೆ ಏ ನಿಮ್ಮನ್ನ ಒಳಗಾಗ್ತು ಹಂಗೆ ಹಿಂಗೆ ಮರ ಕಡ್ದ್ರು ಕೂಡ ಯಾರು ಕೇರ್ ಮಾಡಿಲ್ಲ ನಮ್ಮ ಅಮ್ಮಗೆ.
ಏನ್ ಮರ?
ಇವು ಮರಗಳು ಸರ್, ಮರಗಳು ತಗೊಂಬರ್ತಾವ ಕೆಂಡಕ್ಕ ಬೇಕಾಕತ್ತೆ.
ಮರಗಳು ಬೇಕಾಗತ್ತೆ ಸರ್. ಎಲ್ಲಾನು ಇಲ್ಲ ಮರ, ನಾವ್ ಅದಕ್ಕೆ ಹೋಗಿ ಪೂಜೆ ಮಾಡಿ ಬಂದ್ರೆ ಯಾರು ಅಡ್ಡ ಆಗೋದಿಲ್ಲ.
ಅವ್ರು ನಮ್ಮ ಅಣ್ಣಾರ್ರಿ, ಅವ್ರು ದೊಡ್ಡವ್ರು, ಇದಕ್ಕ ಅವರೇ ಎಲ್ಲ ಸ್ವಲ್ಪ ನಮ್ಗೆಲ್ಲ ಇದು ಗೊತ್ತಿಲ್ಲ, ನಾವು ಸಣ್ಣ.
ನಮಸ್ಕಾರ. ಬರ್ರಿ ಸರ್, ಬರ್ರಿ.
ಅವರು ನಮ್ಗೆಲ್ಲ ಹೇಳ್ಕೊಡ್ತಾರೆ.
ಬರ್ರಿ ಸರ್, ಬರ್ರಿ.
ಇದೆಲ್ಲ ಐತೆ ನೋಡಿ.
ಇವರು ನಮ್ಮ ಅಣ್ಣ, ಇದು ನಮ್ಮ ಅಣ್ಣ. ನಮಗಿನ್ನಷ್ಟು ನಮಗೆ ಗೊತ್ತಿಲ್ಲ, ಎಲ್ಲ ಅನುಭವ ಎಲ್ಲ ಅವರೇ ನಮ್ಗೆ ಹೇಳ್ಕೊಡ್ತಾರೆ. ಹಿಂಗ್ ಮಾಡ್ರಿ, ಹಿಂಗಿಲ್ಲ ಅಂತ ಅವರೇ ಎಲ್ಲ ಹೇಳ್ಕೊಡೋದು.
ಹೆಸರು ಸರ್, ನಿಮ್ಮ ಹೆಸರು? ಸ್ವಾಮಿ ಅಂತ.
ಇವೆಲ್ಲ ಐತೆ ನೋಡಿ ಸರ್.
ಓಕೆ ಸರ್, ಎಲ್ಲ ಚೆನ್ನಾಗೈತಿ ಇದು ಸ್ಟೋರಿ ಎಲ್ಲ. ದೇವತೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ದೀಕ್ಷಾ, ಎಷ್ಟನೇ ಕ್ಲಾಸ್ ಓದೋದು?
ಐದನೇ ಕ್ಲಾಸ್.
ಐದನೇ ಕ್ಲಾಸಾ? ನಿಮ್ಮ ಹೆಸರು?
ಸಿಂಧು.
ಸಿಂಧು. ನೀನ್ ಎಷ್ಟನೇ ಕ್ಲಾಸ್ ಓದೋದು?
5.
5. ಅಂದ್ರೆ
Chalamadhyama ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.